ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ಮೇಕಪ್ ಕಲಾವಿದ Madhugiri Mallikarjun. ಈ ದಿನ ನಾನು landlord ಸಿನಿಮಾ ಕಲಾವಿದರಿಗೆ ಮೇಕಪ್ ಮಾಡುತ್ತಿದ್ದೇನೆ. ಈಗ ನನ್ನೊಂದಿಗೆ ಖ್ಯಾತ ಸಾಹಿತಿ, ಕಲಾವಿದರು, ಯಜಮಾನ ಹಾಗೂ ಕ್ರಾಂತಿ ಸಿನಿಮಾದ ನಿರ್ಮಾಪಕರು ಆದ ಬಿ.ಸುರೇಶ್ ಇದ್ದಾರೆ. ಅವರು ನನ್ನ ಮೇಕಪ್ ಕೈಚಳಕ ಬಗ್ಗೆ ಮಾತನಾಡುತ್ತಿದ್ದಾರೆ. ನೀವು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಹಾಗೆ ಲೈಕ್ ಮಾಡಿ, ಮುಖ್ಯವಾಗಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ. ಓಪನ್ ಮಾಡಿ ಸರ್.
ಬಂಧುಗಳೇ, ಮಧುಗಿರಿ ಮಲ್ಲಿ ನನ್ನ ಪ್ರೀತಿಯ ಪ್ರಸಾಧನ ಕಲಾವಿದರಲ್ಲಿ ಒಬ್ಬರು. ನಾನು ಅಭಿನಯಿಸಿದ ಕೆ ಜಿ ಎಫ್ನಿಂದ ಹಿಡಿದು ಇವತ್ತು ಅಭಿನಯಿಸ್ತಾ ಇರುವ ಈ ರಾಚಯ್ಯ ಸಿನಿಮಾವರೆಗೆ ಹಲವಾರು ಸಿನಿಮಾಗಳಲ್ಲಿ ಮಧುಗಿರಿ ಮಲ್ಲಿ ನನಗೆ ಪ್ರಸಾದನವನ್ನು ಮಾಡಿದ್ದಾರೆ.
ಓಪನ್.
ತುಂಬ ಅಪರೂಪದ ಮೇಕಪ್ ಕಲಾವಿದರು. ಆಯಾ ಚರ್ಮಕ್ಕೆ ಹೊಂದುವಂತಹ ಮೆಟೀರಿಯಲನ್ನು ಬಳಸ್ತಾರೆ. ತುಂಬ ಆಧುನಿಕವಾದ ಮೆಟೀರಿಯಲನ್ನು ಮ್ಯಾಕ್ ಮುಂತಾದ ಕಂಪನಿಗಳ ಬಣ್ಣವನ್ನು ಬಳಸ್ತಾರೆ. ಸೊ ಹೀಗಾಗಿ ಚರ್ಮಕ್ಕೆ ಗುಳ್ಳೆಗಳು ಬರೋದು ಇತ್ಯಾದಿ ಎಲ್ಲ ಆಗೋದಿಲ್ಲ. ಇದು ಇದು ಮಲ್ಲಿಯವರ ಮೇಕಪ್ಪಿನ ಮೊದಲ ದೊಡ್ಡ ಗುಣ. ಎರಡನೇದು, ತುಂಬ ಸರಳವಾದ ವ್ಯಕ್ತಿ, ನೆಲದ ಮೇಲೆ ನಿಂತವರು, ಕೊಬ್ಬು ಗಿಬ್ಬು ಇಲ್ಲ. ಹೀಗಾಗಿ ಅವ್ರ ಜೊತೆಗೆ ಕೆಲಸ ಮಾಡುವುದು ನನ್ನಂಥವರಿಗೆ ತುಂಬ ಸಂತೋಷದ ವಿಷಯ. ಜೊತೆಗೆ ನೀವೇನಾದರೂ ಮದುವೆನೋ ಊಟದಬ್ಬನೋ ಇಂಥದ್ದೆಲ್ಲ ಮಾಡ್ಕೊತಾ ಇದ್ದರೆ ಖಂಡಿತ ತಪ್ಪದೆ ಕರೀಬಹುದು. ಆ ಮೂಲಕ ನೀವು ನಿಮ್ಮ ಇವೆಂಟಿನಲ್ಲಿ ನೀವೇನು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ, ಆ ಕಾರ್ಯಕ್ರಮಕ್ಕೆ ತಕ್ಕ ಪ್ರಸಾಧನವನ್ನು Madugiri Mallikarjuna ಅವರ ಕೈಲಿ ಮಾಡಿಸ್ಕೊಳ್ಬಹುದು. ಇವ್ರ ಶಿಷ್ಯಕೋಟಿನೂ ತುಂಬ ಜನ ಇದ್ದಾರೆ, ಒಬ್ಬರಲ್ಲ ಇಬ್ಬರಲ್ಲ. ಸುಮಾರು ವರ್ಷಗಳಿಂದ ಕನ್ನಡ ಚಲನಚಿತ್ರರಂಗದಲ್ಲಿ ಕೆಲಸ ಮಾಡ್ತಿರುವ ಮಧುಗಿರಿ ಮಲ್ಲಿಯವರಿಗೆ ನಿಮ್ಮೆಲ್ಲರ ಬೆಂಬಲ ಇರಲಿ. ನಾನು ವೈಯಕ್ತಿಕವಾಗಿ ಮಧುಗಿರಿ ಮಲ್ಲಿ ಅವರನ್ನು ಬೆಂಬಲಿಸ್ತೀನಿ, ಪ್ರೋತ್ಸಾಹಿಸ್ತೀನಿ. ಮಧುಗಿರಿ ಮಲ್ಲಿ, ಜೈ.
Thank you.